ಆ, Karastra ಚಿತ್ರ ಅನ್ನೋದಕ್ಕಿಂತ ನಾವು ಇಲ್ಲಿ ಒಂದು ಟೀಮ್, ನಮ್ಮ ಮಾಸ್ಟ್ರನ್ನ ನನಗೆ ಐದು ವರ್ಷ ಅಂದರೆ ನಾನು ಐದು ವರ್ಷದೊಳಿದ್ದಾಗಿಂದ ನಾನು ಇವ್ರ ಸ್ಟೂಡೆಂಟ್, ನಾರಾಯಣ್ ಸರ್ ಸ್ಟೂಡೆಂಟ್, ಅಂದರೆ ಚಿಕ್ಕವಳಿದ್ದಾಗಿಂದ. ಅವಾಗಿಂದ ಇವಾಗವರೆಗೂ ನಾನು ಇನ್ನೂ ಕಲಿತಾ ಇದ್ದೀನಿ. ಅವರಿಗೆ ಅವ್ರು ಹೇಳಿದ ಪ್ರಕಾರ ಅವ್ರದ್ದು ಸಿನಿಮಾ ಅನ್ನೋದು ಒಂದು ಕನಸಿತ್ತು. ಸೊ ಆ ಕನಸು ಅವರು ಮಾಡಬೇಕಾದ್ರೆ ನಮ್ಮನ್ನೆಲ್ಲ, ಸೊ ಅವರು ತಲೆ ಕೆಡ್ಸ್ಕೊಂಡಿರೋದು ನೋಡಿ ನಮ್ಮನ್ನೇ ಎಲ್ಲ ಟ್ರೈನ್ ಮಾಡಿ, ಆಲ್ರೆಡಿ ಹೇಳ್ದ ಹಾಗೆ ನಮಗೆ ಆ್ಯಕ್ಟಿಂಗ್ ಅಂದರೆ ಏನೂ ಗೊತ್ತಿಲ್ಲ, ಆ್ಯಕ್ಟಿಂಗು ಕ್ಯಾಮ್ರಾ ಫೇಸ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ನಾವು ಕರಾಟೆ ಪ್ರಾಕ್ಟೀಸ್ ಮಾಡ್ತೀವಿ, ಕರಾಟೆಯಲ್ಲಿ ಕರಾಟೆ ರಿಲೇಟೆಡ್ ಮಾರ್ಷಲ್ ಆರ್ಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಬಟ್ ಸಿನಿಮಾ ಅಂತ ಬಂದಾಗ, ಫೈಟ್ಸ್ ಅಂತ ಬಂದಾಗ ಅದು ಬೇರೆ ಥರನೇ ಇರುತ್ತೆ, ಪ್ರೆಸೆಂಟೇಷನ್ ಬೇರೆ ಥರ ಇರುತ್ತೆ. ಸೊ ಅದನ್ನು ಅದು ಯಾವ ಥರ ಅನ್ನೋದನ್ನು ನಮ್ಗೆ ಟ್ರೈನಿಂಗ್ ಮಾಡಿ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ, ಯಾವ ಥರ ಪ್ರೆಸೆಂಟೇಷನ್ ಮಾಡಬೇಕು, ಡೈಲಾಗ್ ಯಾವ ಥರ ಹೇಳಬೇಕು, ಎಲ್ಲದನ್ನೂ ನಮಗೆ ಸ್- ಸಣ್ಣ ಸಣ್ಣ ಡೀಟೇಲ್ಸ್ ಕೂಡ ನಮಗೆ ಎಲ್ಲ ಟ್ರೈನಿಂಗ್ ಮಾಡಿ ಈ ಮಟ್ಟಕ್ಕೊಂದು ಆ, ತಂದಿಟ್ಟಿದ್ದಾರೆ. ಸೊ ಅವರಿಗೆ ಈ ಒಂದು ಅವಕಾಶಕ್ಕಾಗಿ ನನ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸೊ ಸಿನಿಮಾದಲ್ಲಿ ಈ ಕಲಿಯುಗ, ಆ, ದ್ವಾಪರ ಯುಗದಿಂದ ಕಲಿಯುಗದಲ್ಲಿ ಏನು ಹುಟ್ಟುತ್ತಾಳೆ, ಅದನ್ನ ಏನು ಸೊಲ್ಯೂಷನ್ ಮಾಡ್ತಾಳೆ ಇಲ್ಲೋ, ಆ ಒಂದು ಕ್ಯಾರೆಕ್ಟರ್ ನಂದೇ ಇರುತ್ತೆ. ಸೊ ಅದು ಸೊಲ್ಯೂಷನ್ ಸಿಗುತ್ತೋ ಇಲ್ಲೋ ಅನ್ನೋದೇ ಲಾಸ್ಟ್ ಕ್ವಶನ್ ಮಾರ್ಕು. ಆ ಒಂದು ಕ್ಯಾರೆಕ್ಟರ್ನ ನಾನು ನಿಭಾ- ನಿಭಾಯಿಸ್ತಾ ಇದ್ದೀನಿ. ಸಿನಿಮಾದಲ್ಲಿ ಸಣ್ಣ ಸಣ್ಣ ದೊಡ್ಡ ಪಾತ್ರ, ಕ- ಕಡಿಮೆ ಸಮಯ ಬಂದ್ರೂ ಅದೊಂದು ಮುಖ್ಯ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದ್ರ ಮುಖಾಂತರ ನಾನು ಎಲ್ಲ ಮಾಧ್ಯಮದವ್ರಿಗೂ ಇನ್ನೊಂದ್ಸತಿ ಕೇಳ್ತೀನಿ, ಇದನ್ನ ಆದಷ್ಟು ನಮ್ಮ ಸಪೋರ್ಟ್ ಮಾಡಿ, ಆದಷ್ಟು ಪ್ರಚಾರ ನೀಡ್ಕೊಡಿ, ನಮ್ಮ ತಂಡಕ್ಕೆ ಒಂದು ನಿಮ್ಮ ಸಪೋರ್ಟ್ ಇದ್ದೇ ಇರಲಿ ಅಂತ ನಾನು ಈ- ಈ ಮುಖಾಂತರ ಕೇಳಿ ಧನ್ಯವಾದಗಳು. ಇಲ್ಲ ಸರ್, ಯಾವುದೇ ಒಂದು ಪ್ಲಾನ್ ಇರಲಿಲ್ಲ ನಮಗೆ. ಸಿನಿಮಾ ಇಂಡಸ್ಟ್ರಿಯನ್ನು ಬರಬೇಕು ಅನ್ನೋದು ಯಾವುದೇ ಒಂದು ಪ್ಲಾನ್ ಇರಲಿಲ್ಲ. ನಾನು basically M Tech holder, M Tech ಮಾಡಿದ್ದೀನಿ. ಪ್ರೆಸೆಂಟ್ಲಿ ನಾನು ಕರಾಟೆ ಟೀಚರ್, ಕರಾಟೆ ಎಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಸು ಮಕ್ಕಳಿಗೆಲ್ಲ ಅಲ್ಲಿ ಕರಾಟೆ ಟೀಚ್ ಮಾಡ್ತಾ ಇದ್ದೀನಿ. ಬಟ್ ಈ ಸಿನಿಮಾ ಸ್ಟಾರ್ಟ್ ಆಗಿ ಆಲ್ರೆಡಿ ಒಂದು ಸಿಕ್ಸ್ ಇಯರ್ಸ್ ಮೇಲೆ ಆಯಿತು. ನಾನು ಅದೇ ಹೇಳ್ ಮಾತಾಡ್ತಾ ಇದ್ವಿ ನಾವು, ಇವಳು ಚಿಕ್ಕವಳಿದ್ಲು, ಇನ್ನು ಸ್ಕೂಲ್ ಓದ್ತಾ ಇದ್ಲು, ಅವಾಗ ನಾವು ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಇವಾಗ ರಿಲೀಸ್ ಮಾಡ್ತಾ ಇದ್ದೀವಿ, ಅದನ್ನೇ ನಾವು ಮಾತಾಡ್ತಿದ್ವಿ. ಆ, ನಮ್ ನನ್ನ ಪಾತ್ರ ನನ್ನ ಪಾತ್ರನ ಚಿಕ್ಕ ಹುಡುಗಿ ಇದ್ದ ಮಾಡಿದ್ದು ಕೃಷ್ಣವೇಣಿ ಅಂತ, ಅವಳು ಬೇಬಿ ಕೃಷ್ಣವೇಣಿ. ಅವಳು ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್, ಅವಳು ಹೇಳ್ತಾ ಇದ್ಲು ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದೆ, ಇವಾಗ ಸೆವೆಂತ್ ಸ್ಟ್ಯಾಂಡರ್ಡು, ಸೊ ಇವಾಗ ರಿಲೀಸ್ ಆಗ್ತಾ ಇದೆ ಅಂತ ನಾವು ಮಾತಾಡ್ತಾ ಇದ್ವಿ. ಸೊ ನಮಗೆ ಇಂಡಸ್ಟ್ರಿಗೆ ಬರಬೇಕು ಅಂತ ನಮಗೆ ಯಾರಿಗೂ ಇರಲಿಲ್ಲ, ಸರ್ ಮುಖಾಂತರನೇ ಮಾಡಿದ್ದಷ್ಟೇ.